ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಅಡಿಯಲ್ಲಿ ಬರೋ ಇನ್ವೆಸ್ಟ್ ಕರ್ನಾಟಕ ಫೋರಂನ ಅಪರ ನಿರ್ದೇಶಕ ಸಿಟಿ ಮುದ್ದುಕುಮಾರ್ ಮೇಲೂ lokayukta raid ಆಗಿದೆ. ಮುದ್ದುಕುಮಾರ್ಗೆ ಸೇರಿದ ಹತ್ತು ಕಡೆ ರೇಡ್ ನಡೆದಾಗಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಸ್ತಿ ಪತ್ತೆಯಾಗಿದೆ. ದಾಳಿ ವೇಳೆ ಮುದ್ದುಕುಮಾರ್ಗೆ ಸೇರಿದ ಯಾವೆಲ್ಲ ವಸ್ತುಗಳು ಪತ್ತೆಯಾಗಿವೆ ಅಂತ ನೋಡೋದಾದ್ರೆ, ಅಕ್ರಮ ಆಸ್ತಿ ಮೌಲ್ಯ ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿ ರೂಪಾಯಿ. ಹತ್ತು ಸ್ಥಳಗಳಲ್ಲಿ lokayukta ಶೋಧ ಕಾರ್ಯಾಚರಣೆ ನಡೆಸಿದೆ. ಮೂರು ಮನೆ, ಒಂದು ತೋಟದ ಮನೆ ಪತ್ತೆಯಾಗಿದೆ. ಆರು ಪಾಯಿಂಟ್ ಎರಡು ಎಕರೆ ಜಮೀನು ಪತ್ತೆಯಾಗಿದೆ. ಒಂದು ಪಾಯಿಂಟ್ ಒಂದು ಮೂರು ಲಕ್ಷ ರೂಪಾಯಿ ನಗದು, ಎಂಬತ್ತೆಂಟು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ, ಮೂವತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳು, ಮೂರು ಲಕ್ಷ ರೂಪಾಯಿ ಬೆಲೆಯ ಶೆಡ್, ಬಂದೂಕು ಪತ್ತೆಯಾಗಿದೆ. ಅರವತ್ತೆಂಟು ಪಾಯಿಂಟ್ ಎಂಟು ಆರು ಲಕ್ಷ ರೂಪಾಯಿ ಉಳಿತಾಯ ಹಣ ಸಿಕ್ಕಿದೆ. ಏಳು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ಮೌಲ್ಯದ ಅಕ್ರಮ ಸಂಪತ್ತು ಪತ್ತೆಯಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.